ह्रीं ह्रूं ब्रह्मचारिणे नमः। ॐ ब्रां ह्रीं ह्रूं ब्रह्मचारिणे नमः।
ನಮಸ್ಕಾರ ಸ್ನೇಹಿತರೆ, ಇಂದು ನವರಾತ್ರಿಯ ಎರಡನೆಯ ದಿನ. ಈ ದಿನವನ್ನು ಬ್ರಹ್ಮಚಾರಿಣಿ ದೇವಿಯ ರೂಪದಲ್ಲಿ ಆರಾಧಿಸುತ್ತಾರೆ. ಬ್ರಹ್ಮಚಾರಿಣಿ ದೇವಿಯು ತಪಸ್ಸು ಮತ್ತು ಭಕ್ತಿಯ ರೂಪವಾಗಿರುತ್ತಾಳೆ. ಬ್ರಹ್ಮಚಾರಿಣಿ ದೇವಿಯ ಕಥೆ ಏನೆಂದರೆ, ಬ್ರಹ್ಮಚಾರಿಣಿ ದೇವಿಯು ಪಾರ್ವತಿ ದೇವಿಯ ಇನ್ನೊಂದು ರೂಪವಾಗಿದ್ದು, ಪರಮಾತ್ಮ ಶಿವನನ್ನು ಪತಿಯನ್ನಾಗಿ ಪಡೆಯಬೇಕೆಂದು ತಪಸ್ಸು ಮಾಡುತ್ತಾಳೆ. ಸಾವಿರಾರು ವರ್ಷಗಳ ಕಾಲ ಹಣ್ಣು ಮತ್ತು ಬಿಲ್ಪತ್ರೆ ಕಾಯಿಯನ್ನು ಸೇವಿಸುತ್ತಾ ತಪಸ್ಸಿನಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುತ್ತಾಳೆ. ಬ್ರಹ್ಮಚಾರಿಣಿಯ ಅಘೋರ ತಪಸ್ಸನ್ನು ಮೆಚ್ಚಿ ಬ್ರಹ್ಮನು ಪ್ರತ್ಯಕ್ಷನಾಗಿ ಅವಳಿಗೆ ಶಿವನನ್ನು ಪತಿಯಾಗಿ ಪಡೆಯುವ ವರವನ್ನು ನೀಡಿದ ಎಂದು ಕತೆ ಪುರಾಣಗಳಲ್ಲಿ ಹೇಳುತ್ತದೆ. ಮತ್ತು ಆಕೆಯು ಬ್ರಹ್ಮಚಾರಿಣಿ ಎಂದು ಹೆಸರನ್ನು ಈ ಮೂಲಕ ಪಡೆದಳು ಎಂದು ನಾವು ತಿಳಿಯಬಹುದು. ಬ್ರಹ್ಮಚಾರಿಣಿಯು ಶುದ್ಧತೆ ಮತ್ತು ಭಕ್ತಿಯ ಸಂಕೇತವಾಗಿ ಕಂಡುಬರುತ್ತಾಳೆ. ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯಿಂದ ಭಕ್ತರು ಶಕ್ತಿ, ಶಾಂತಿ ಮತ್ತು ಸಂಕಲ್ಪವನ್ನು ಪಡೆಯುತ್ತಾರೆ. ಈ ದೇವಿಯ ಪೂಜೆಯಿಂದ ಜೀವನದಲ್ಲಿ ಎದುರಾಗುವ ಕಷ್ಟಗಳು ನಿವಾರಣೆಯಾಗುತ್ತದೆ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.